ನೋಡ್ರಿ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ನೋಡ್ರಿ, ಈ ಚಾನಲಲ್ಲಿ ವೇದಾಂತ ಚಂದ್ರಿಕೆ ಅಂತ ಹೆಸರಿಟ್ಟಿದ್ದೀನಿ. ವೇದಾಂತದ ಮಾತುಗಳನ್ನು ಮಾತ್ರ ಬಿಡಬೇಕು ಅಂತ ಸಂಕಲ್ಪ ಮಾಡಿದ್ದೀನಿ ಕೂಡ, ಅದನ್ನಷ್ಟೇ ಬಿಟ್ಟಿದ್ದೀನಿ. ಇಲ್ಲಿ ಮಠ ಯಾವ ಅಂತ ನನ್ನ ದಿನಚರಿ ಲಾಗನ್ನು ಯಾವುದೂ ಹಾಕಿಲ್ಲ. ಇವತ್ತು ಕೂಡ ಹಾಕಬಾರ್ದು ಅಂದ್ಕೊಂಡೆ. ಬರೀ ಪ್ರವಚನ ವಿಷಯಗಳು, ಶಾಸ್ತ್ರದ ವಿಷಯಗಳು, ಶಾಸ್ತ್ರ ಚಿಂತನೆಗಳು ಮತ್ತು ಇನ್ನಿತರ ಹಲವಾರು ವಿಡಿಯೋಗಳನ್ನು ಹಾಕಬೇಕು ಅಂತ ಅಷ್ಟೇ ಅಂದ್ಕೊಂಡೆ. ಇವತ್ತಿ ಈ ಸ್ಥಿತಿಯನ್ನು ನೋಡಿ ಇದನ್ನು ಒಂದು ಸ್ವಲ್ಪ ವಿಡಿಯೋ ಮುಖಾಂತರ ತೋರಿಸ್ಬೇಕು, ಹೇಳಬೇಕು ಅನ್ನಿಸ್ತು. ಯಾರೂ ತಪ್ಪಾಗಿ ಭಾವಿಸಬೇಡಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ನಿಮ್ಮ ಫ್ಯಾಮ್ಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಆನಂತರ ಅಂದರೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಆಲ್ ಆಪ್ಷನ್ ತೋರಿಸ್ತದೆ, ಆಲ್ ಆಪ್ಷನವನ್ನು ಟಚ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ಬಂದು ಸೇರ್ತಾವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ನಾನು ಹೇಳೋದೇನಿಲ್ಲ. ಒಂದು 4-5 ತಿಂಗಳು ಆಗಿರಬಹುದು ಈ ಆಶ್ರಮದಿಂದ. ಅಲ್ಲೇ ನಮ್ಮ ಗುರುಗಳ ತಕ್ಕಿದ್ದೆ, ಅಭ್ಯಾಸ ಮಾಡಲಿಕ್ಕೆ ಹೋಗಿದ್ದೆ. ಹಾಗೆ ಶ್ರಾವಣಕ್ಕೆ ಬರಬೇಕಂದ್ರೆ ಬೇರೆ ಕಡೆ ಪ್ರವಚನಕ್ಕೆ ಹಿಡಿದೆ, ಕನ್ನಡ ಪ್ರವಚನಕ್ಕೆ ಹಿಡಿದೆ. ಆಮೇಲೆ ಇನ್ನೇನಪ್ಪ ಬರಬೇಕಂದ್ರೆ ಗಣಪತಿ ಪುರಾಣಕ್ಕೆ ಶಿವಾಪುರಕ್ಕೆ ಹಿಡಿದೆ, ಕಾನಟಿ ಪಕ್ಕನೇ. ಇವಾಗ ಬಂದಿದ್ದೀನಿ ನಾನಿರುವಂಥ ಆಶ್ರಮಕ್ಕೆ, ಅಂದರೆ ಮಠಕ್ಕೆ. ಏನೋ ತೋರಿಸ್ಬಾರ್ದು ಅಂದ್ಕೊಂಡೆ, ಆದರೂ ಮನಸ್ಸು ತಡೀಲಿಲ್ಲ. ಯಾರೂ ಬೇಜಾರು ಮಾಡ್ಕೋಬೇಡಿ. ಇಷ್ಟ ಆದರೆ ನೋಡಿರಿ, ಇಲ್ಲ ಅಂದರೆ ಬಿಡ್ರಿ. ಯಾರಿಗೆ ನೋಡಲೇಬೇಕಂತ ಒತ್ತಾಯ ಇಲ್ಲ, ನಿಮ್ಮ ಇಷ್ಟದ ಪ್ರಕಾರ ನೋಡಿರಿ. ಹಿಂದೆ ಹೆಂಗಾಗಿದೆ ನಮ್ಮ ಅಲ್ರಿ ಮಠದೊಳಗೆ. ಮಠ ಐತಂದ ಬಳಕ ದಿನ ಬರ್ತಾರೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಬಂದು ಹಾಗೆ ಬಂದು ಕೂತು ಹೋಗ್ತಾರೋ ಹೆಂಗೋ ಗೊತ್ತಿಲ್ಲ. ಹಂಗೆ ಎಲ್ಲ ಹಂಗೆ ಇದೆ ನೋಡಿ. ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೋಬೇಕು. ಹಿಂದೋಗಿ ತೋರಿಸ್ಬೇಕು. ಬೆಳಕಿಲ್ಲ ಸ್ವಲ್ಪ. ಇವಾಗ 6 ಗಂಟೆ 6:45 6:10 ನಿಮಿಷತೆ ಆಗಿರಬಹುದು. ನೋಡ್ರಿ ಎಷ್ಟೊಂದು ಕತ್ಲಿದೆ, ಕಾಣಿಸ್ತೈತೆ ಅಂತ ಭಾವಿಸ್ತೀನಿ, ಬಟ್ ಗೊತ್ತಿಲ್ಲ. ನೋಡಿ ಟಾಯ್ಲೆಟ್ ಬಾಕಲ್ದು ಕದ ಮುರಿದಿದ್ದಾರೆ. ಇಷ್ಟೆಲ್ಲ ಗಲೀಜಾಗ್ಯದ. ಇನ್ನು ನಾನು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಹಿಂಗ್ರಿ ಮಠದೊಳಗೆ ಒಬ್ಬರೇ ಮಾತಾಜಿ ಅದಾರಂದರೆ ಬರ್ತಾರಂತ ಫೋನ್ ಹಚ್ಚಿದ್ದೀನಿ, ಬರ್ತೀನಿ ಅಂತೇಳಿ. ತೊಳಿಲಿಲ್ಲಂದ್ರೂ ಪರವಾಗಿಲ್ಲ, ಒಂದು ಕಸನಾದರೂ ಹೊಡಿಬೇಕಿತ್ತು, ಹೊಡೆದಿಲ್ಲ. ನೋಡ್ರಿ ಹೆಂಗಿದೆ. ಒಳಗೆ ಹೋಗೋಣ ಬರ್ರಿ, ಏನೇನು ಹಾಕಾರ ಅಂತ. ನನಗಂತೂ ನೋಡಲಿಕ್ಕೆ ಆಗ್ತಾ ಇಲ್ಲ. ನೋಡ್ರಿ ಇದು ನಮ್ಮ ಎಂಟ್ರೆನ್ಸು. ಏನೋ ಒಂಥರ ಬೇಜಾರಾಗ್ತಿದೆ. ಖುಷಿಯಿಂದ ಬಂದೆ.
ನೋಡ್ರಿ, ಎಲ್ಲ ಕಾಯಿ ಒಗೆದಿದ್ದಾರೆ. ಮನುಷ್ಯನಿಗೆ ಒಂದು ಸ್ವಂತ ಗೂಡು ಅನ್ನತಕ್ಕಂಥದ್ದು ಇರಬೇಕ್ರಿ ಯಾರಿಗಾದರೂ. ಇಂದು ಸಂಸಾರಿಕರೂ ಆಗಿರ್ಬೋದು, ಇಂದು ಸನ್ಯಾಸಿಗಳಿಗೂ ಆಗಿರ್ಬೋದು. ನೋಡ್ರಿ, ಇಲ್ಲೆಲ್ಲ ಫ್ಯಾನ್ ಏನು ಮಾಡಿದ್ದಾರೆ ಗೊತ್ತಿಲ್ಲ. ಫ್ಯಾನ್ ಒಡೆದಿದೆ ನೋಡ್ರಿ. ನನ್ನ ಪಲ್ಲಂಗ ಸ್ಥಿತಿ ಏನಾಗಿದೆ ಅಂತೆ. ಇದು ನಾ ಮಲ್ಕೊಳ್ಳೋ ಜಾಗ. ಇದು ಟೇಬಲ್ಲು ಎಷ್ಟು ಗಲೀಜಾಗಿದೆ ಅಂದ್ರೆ ನೋಡ್ರಿ. ಇದು ಅಡುಗೆ ಮನೆ ನೋಡ್ರಿ. ಇದು ಹೊರಗಿಂದ ಕಿಚನಿಗೆ ಹೋಗೋಣ ಬರ್ರಿ. ಇಲ್ಲಿ ನೋಡ್ರಿ, ಹಂಗೆ ಇಟ್ಟಿದ್ದಾರೆ ಅಂತಂದ್ರೆ ನಾ ಇಟ್ಟಂಗೆ ಒಂದೂ ಇಲ್ಲ. ಇವೇನು ಟೇಬಲ್ ಇದ್ದುವಲ್ಲ ಇವು ಇಲ್ಲ, ಇಲ್ಲೆರಡು ಹಾಕಿದ್ದೆ, ಇಲ್ಲೊಂದು ಟೇಬಲ್ ಹಾಕಿ ಇದ್ರ ಮ್ಯಾಗ ಒಲೆ ಇಟ್ಟು ನನಗೇನು ಸಾಮಾನು ಬೇಕಲ್ಲ ಅವನ್ನೆಲ್ಲ ಇಟ್ಕೊಂಡಿದ್ದೆ. ಎಲ್ಲ ಹೆಂಗೆ ಇಟ್ಟಿದ್ದಾರೆ ನೋಡ್ರಿ. ಆದರೆ ತಗೊಳ್ಳಿ ಸಾಮಾನು, ಯಾಕಂದ್ರೆ ಸಾಮಾನು ತಗೊಳ್ಳಿಕ್ಕೆ ಬಾಂಡಿ ಮಾಡಿದಾರ, ತಮ್ಮ ಬೇಕಾದ ಸಾಮಾನು ತಗೊಳ್ಳಿ, ಪರವಾಗಿಲ್ಲ. ಆದ್ರೆ ನಾ ಹೆಂಗೆ ಸಿಸ್ಟಮಿಸ್ಟಿಕ್ಕಾಗಿ ಇಟ್ಟಿದ್ನಲ್ಲ ಹಾಗೆ ಇಟ್ಟರೆ ಪರವಾಗಿಲ್ಲ. ನಾ ಹೆಂಗೆ ಇಟ್ಟಿದ್ನ ಹಂಗೆ ಒಂದೂ ಇಟ್ಟಿಲ್ಲ. ಹೆಂಗೆ ಇಟ್ಟಿದ್ದಾರೆ ನೋಡ್ರಿ. ಇದನ್ನು ಹೆಂಗೆ ಇಟ್ಕೋಬೇಕು ಇವನ್ನ? ಅದ್ರಾಗೂ ದಬ್ಬ ಹಾಕಿದ್ದಾರೆ. ಸಣ್ಣ ಹೇಗಾದ್ರೆ ಇಟ್ಕೋತೀನಿ, ದುಡ್ಡು ಹಿಂಗಿಟ್ರೆ ನಾ ಹೆಂಗೆ ಇಟ್ಕೋಬೇಕು ಇವನ್ನ?
ಆಶ್ರಮ ಕ್ಲೀನ್ ಆದಮೇಲೆ, ಸ್ವಚ್ಛ ಆದಮೇಲೆ ಹೆಂಗೆ ಕಾಣ್ತದೆ, ಹೆಂಗಿರ್ತದೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.